ನಮಸ್ತೆ, welcome to YOYO T V Kannada. ಇನ್ನೇನು ಗಣೇಶ ಹಬ್ಬ ಬಂದೇ ಬಿಡ್ತು. ಎಲ್ಲೆಲ್ಲೂ ಹಬ್ಬದ ವಾತಾವರಣ. ಗಣೇಶನ ಸ್ವಾಗತಿಸೋಕೆ ಭರ್ಜರಿ ತಯಾರಿ ನಡೆದಿದೆ. ಗಣೇಶನಿಗೆ ಅಂದ್ರೆ ಮೋದಕ, ಗರಿಕೆ ಮತ್ತು ವಿವಿಧ ರೀತಿಯ ಭಕ್ಷ್ಯಗಳು ತುಂಬಾ ಇಷ್ಟ ಅಂತ ನಮ್ಮೆಲ್ಲರಿಗೂ ಗೊತ್ತು. ಆದ್ರೆ ನಿಮ್ಗೆ ಗೊತ್ತಾ, ಗಣೇಶನ ಪೂಜೆಯಲ್ಲಿ ತುಳಸಿ ಎಲೆಗಳನ್ನ ಅರ್ಪಿಸೋದಿಲ್ಲ. ಯಾಕೆ ಹೀಗೆ? ಇದರ ಹಿಂದೆ ಇದೆ ಒಂದು ರೋಚಕ ಪೌರಾಣಿಕ ಕತೆ. ಬನ್ನಿ ಅದರ ಹಿನ್ನೆಲೆ ಬಗ್ಗೆ ತಿಳಿದುಕೊಳ್ಳೋಣ. ಹೌದು, ನಮ್ಮ ಧಾರ್ಮಿಕ ಗ್ರಂಥಗಳಲ್ಲಿ ಹೇಳುವಂತೆ ಒಮ್ಮೆ ತುಳಸಿ ದೇವಿಯು ತೀರ್ಥಯಾತ್ರೆಯಲ್ಲಿದ್ದಾಗ ಗಂಗಾ ನದಿಯ ದಡದಲ್ಲಿ ಧ್ಯಾನ ಮಾಡುತ್ತಿದ್ದ ಗಣೇಶನನ್ನ ನೋಡ್ತಾಳೆ. ಗಣೇಶನ ಆ ದೈವಿಕ ರೂಪ, ಆಕರ್ಷಕವಾದ ನೋಟವನ್ನ ನೋಡಿದ ತುಳಸಿಗೆ ಮೊದಲ ನೋಟದಲ್ಲೇ ಆತನ ಮೇಲೆ ಪ್ರೀತಿ ಉಂಟಾಗುತ್ತೆ. ಆ ಕ್ಷಣದಲ್ಲೇ ಆಕೆಗೆ ಗಣೇಶನನ್ನೇ ಮದುವೆ ಆಗ್ಬೇಕು ಎಂಬ ಬಯಕೆ ಮೂಡುತ್ತೆ. ಈ ಬಯಕೆಯೊಂದಿಗೆ ಅವಳು ಗಣೇಶನ ಬಳಿ ಹೋಗಿ ತನ್ನ ಪ್ರೀತಿಯನ್ನ ಹೇಳಿಕೊಳ್ತಾಳೆ. ತುಳಸಿ ದೇವಿಯ ಪ್ರೇಮ ನಿವೇದನೆಯನ್ನ ಕೇಳಿದ ಗಣೇಶ ತಾನು ಬ್ರಹ್ಮಚಾರಿ ಅಂತ ಹೇಳಿ ಮದುವೆ ಪ್ರಸ್ತಾಪವನ್ನ ನಯವಾಗಿ ನಿರಾಕರಿಸ್ತಾರೆ. ತನ್ನ ಪ್ರೀತಿಯನ್ನ ತಿರಸ್ಕರಿಸಿದ್ರಿಂದ ತುಳಸಿಗೆ ತುಂಬಾ ಕೋಪ ಬರುತ್ತೆ. ಆ ಕೋಪದಲ್ಲಿ ನಿಮಗೆ ಎರಡು ಮದ್ವೆಗಳಾಗ್ಲಿ ಅಂತ ಗಣೇಶನಿಗೆ ಶಾಪ ಕೊಟ್ಬಿಡ್ತಾಳೆ. ಇದನ್ನ ನೋಡಿದ ಗಣೇಶ ಕೂಡ ಕೋಪಗೊಂಡು ನೀನು ಒಬ್ಬ ಅಸುರನನ್ನ ಮದುವೆಯಾಗು ಎಂದು ತುಳಸಿಗೆ ಪ್ರತಿಯಾಗಿ ಶಾಪ ಕೊಡ್ತಾನೆ. ಆದ್ರೆ ನಂತರ ಗಣೇಶ ತಾನು ಕೊಟ್ಟ ಶಾಪದ ಬಗ್ಗೆ ಮರುಗಿದನಂತೆ. ತುಳಸಿ ವಿಷ್ಣು ಮತ್ತು ಕೃಷ್ಣನಿಗೆ ತುಂಬಾ ಪ್ರಿಯಳು ಅನ್ನೋದನ್ನ ಅರಿತು ಒಂದು ತೀರ್ಮಾನಕ್ಕೆ ಬಂದ್ರಂತೆ. ಅದೇನೆಂದ್ರೆ, ನನ್ನ ಪೂಜೆಯಲ್ಲಿ ಎಂದಿಗೂ ತುಳಸಿಗೆ ಅವಕಾಶ ಇಲ್ಲ ಎಂದು ಶಪಿಸಿದ್ರಂತೆ. ಅಂದಿನಿಂದ ಇಂದಿನವರೆಗೆ ಗಣೇಶನ ಪೂಜೆಯಲ್ಲಿ ತುಳಸಿ ಎಲೆಗಳನ್ನ ಎಂದಿಗೂ ಅರ್ಪಿಸುವುದಿಲ್ಲ ಎನ್ನುವ ನಂಬಿಕೆ ಇದೆ. ಒಟ್ಟಿನಲ್ಲಿ ಪ್ರೀತಿಯಿಂದ ಬಂದ ಶಾಪದಿಂದಾಗಿ ಈ ಸಂಪ್ರದಾಯ ಇಂದಿಗೂ ನಡೆದುಕೊಂಡು ಬಂದಿದೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.